ಕೇಳ್ಯಾರು.
ಕೇಳಿಗ್ಯಾರ್ಲ್ಯ.
ಅದಕ್ಕ ಮೊದಲು ಏನಂತ ಕೇಳಿದ್ರ, ನಮ್ಮ ಅಪ್ಪನಿಂದ ಈ ಜಗಕ್ಕೆ ಏನು ಉಪಕಾರ ಆಗೈತಿ ಬೇಕಲ್ಲ.
ಏನಾಕತ್ರಿ? ಆಹಾ, ಏನಾಗೈತಿ?
ಅವರು ಹೆಣ್ಣಾಡವ್ರು ಹೇಳಿ ಹೋದ್ರು.
ಹೌದಲ್ಲಪ್ಪ, ನಿನ್ನಿಂದ ಏನು ಉಪಕಾರ ಆಗೈತಿ?
ಈ ಭೂಮಿ
ಆಹಾ,
ಭೂಮಿ ತಾಯಿ ಅಂದಾರು ಮತ್ತ ಅವ್ರು ಹೇಳ್ಯಾರ, ಭೂಮಿ ತಾಯಿ ಆಗ್ಬೇಕಾದ್ರ ಭೂಮಿ ಯಾರಿಂದ ಹುಟ್ಟೈತಿ?
ಅಂದಾರತ್ರಲ್ಯ. ಹೌದು, ಆಗಬೇಕಾದ್ರ ಆಹಾ, ಯಾರಿಂದ ತಾಯಿ ಆಗ್ಯಾಳು ಬೇಕ್ರಲ್ಯ?
ನಾ ಬೇಕಲ್ಲ, ಬರೀ ಹಂಗ ಅಂದ್ರ ಅಲ್ಲೇವ.
ಬಾಯಿಲೆ ಬಡಾಯಿ.
ನೀರು ನಿರಾಕಾರವಾಗಿದ್ದಾಗ ನಮ್ಮ ಅಪ್ಪ ಏನ್ ಮಾಡಿದ?
ಏನ್ ಮಾಡ್ಯಾನು?
ನೀರಿನೊಳಗ ತನ್ನ ಚೈತನ್ಯ ಬಿಟ್ಟ.
ಬಿಟ್ಟಾನ್ರಲ್ಯ.
ಸಾವಿರಾರು ವರ್ಷ ಕಳೆದ ಬೆಳಕು ಒಂದು ಹಂಡಿನ ಆಕಾರ ದೃಷ್ಟಿ ತೆಗೆದು ನೋಡಿದ, ಒಡೆದ ಎರಡು ಪಕ್ಕಳಿ ಆತು.
ಅಂಡಿನ ಆಕಾರ ಆತು. ಆಗ್ಯಾವ್ರಲ್ಯ.
ಅದ್ರೊಳಗೆ ಮ್ಯಾಲಿಂದ ಸ್ವರ್ಗ ಆತು, ನಡುವಿಂದ ಭೂಮಿ ಆತು, ಕೆಳಗಿಂದ ಪಾತಾಳ ಆತು.
ಆಹಾ, ಆಗೇತ್ರಿ.
ನಮ್ಮ ಅಪ್ಪ ಹುಟ್ಟಿಸಿದಂತ ಭೂಮಿ ಮೇಲೆ ನಿಂತು ನಾವು ಹಾಡಕತ್ತೇವಿ.
ಮತ್ತ ನಿಂದ ಏನು ನೋಸಾಕತೈತಿ?
ಯಾರದ
ನಿಂದ ಅಲ್ಲ, ಅವ್ರದ್ದು ಹೆಣ್ಣಾಡವ್ರದ್ದು ಎಲ್ಲ ಒಂದು.
ನನಗ ಕೇಳ್ಯಾರತ್ ನಾ ಮಾಡೀನಿ.
ಹಾ ಹಾ, ಇನ್ಯಾಕೆ ಕೇಳಿ?
ಇವ್ರೇನ್ ಹೇಳಕ್ ಬರುದಿಲ್ಲ, ಸರ್ವತ್ನಾಗ ನಿಂದೆ ನೋಸಾಕತ್ತೈತಿ
ಹಂಗೇನಿಲ್ಲ ಅಪ್ಪ.
ಅಣುಪಕ್ಕಿ ಹಂಗೇನಿಲ್ಲ.
ಆ ಆಹಾ, ಹೆಂಗ್ರಿ
ಇಲ್ಲಿ ಏನೈತೆ ಅಂತ ಕೇಳಿದ್ರ, ಮತ್ತು ನಮ್ಮ ಭೂಮಿ ಮೇಲೆ ನಿಂತ ನಾವು ಹಾಡೇದಿವ, ನಾವು ಹುಟ್ಟಿಸಿದಂತ ನಮ್ಮಿಂದ ತಯಾರಾದದ್ದು.
ಹಾಡೇದಿರ್ಲಿ? ಹಾ, ಆದಂತಾದ
ಹಿಂಗ ಏನಾರ ನಿಮ್ದು ಉತ್ತಾರ ಇತ್ತಂದ್ರ ಇದು ಯಾವ್ದಂತ ಕೇಳಿದ್ರ ಬುಕ್ಕ ಶಿವಮಹಾಪುರಾಣ 1ನೇ ಭಾಗದೊಳಗ ವೇದವ್ಯಾಸ ಮುನಿಗಳ 18 ಮಹಾಪುರಾಣದೊಳಗ ಬರೆದಿಟ್ಟಾರ.
ಇತ್ತಂದ್ರ ನಿನ್ನ ಚೆಕ್ ಬಂದಿತ್ತಂದ್ರ ಆಹಾ, ಏನ್ ಮಾಡ್ಯಾರ? ಬರ್ದಿಟ್ಟಾರ್ಲ್ಯ.
ಹಿಂಗ ನಿಮ್ದು ಏನಾರ ಇತ್ತಂದ್ರ ನಿಮ್ಮವ್ವ ಹುಟ್ಟಿಸಿದಂತ ಭೂಮಿ ಮೇಲೆ ನಿಂತು ನೀವು ಕುಣಿದಾಡ್ರಿ, ಜಿಗದಾಡ್ರಿ, ಬೇಕಾದ ಮಾಡ್ರಿ.
ಹೌದು. ಆಹಾ, ಹೌದು. ಸಡ್ಡು ಹೊಡ್ಕೋ ತಿಡ್ಡು ತೆಗಿಯುವಂಗ.
ಇಲ್ಲಿ ಏನಂತ ಕೇಳಿದ್ರ, ಈಗ ದೇವ್ರ ಮುಂದೆ ಕಬ್ಬ ಕಟ್ಟ್ಯಾರ, ಗಳ ಗಳ.
ಹೆಂಗ್ರಿ ಕಟ್ಟ್ಯಾರ್ಲ್ಯ? ಹಾ, ಏನದ ಕಬ್ಬಿನಗಳ?
ಹಾ, ಇವ್ರು ವಿಪರೀತ ತಿರ್ಕೊಳ್ತಾರ ಗಳ ಅಣ್ಣನ.
ಆಗ ಹಂಗೇನಿಲ್ಲಪ್ಪ.
ಅಣ್ಣಾಗ ನೋಡಿ ಎಷ್ಟು ಖುಷಿ ಗೊತ್ತು ಗಳ ಅಣ್ಣನ.
ಆಹಾ ಆಹಾ, ಹೌದ್ಲಪ್ಪ.
ಅವನು ಕಡೆ ಯಾಕೆ ಹೊಕ್ಕಾಣ. ಇವ್ರು ಹೋದರೆ ವೈಕಕ್ಕ ಒಂದ್ ಚಪಾಟಿ.
ಒಟ್ಟ 1 ಲಕ್ಷ ರೂಪಾಯಿ ನೋಡಿ ಒಟ್ಟ ಬಡ್ಡಿಲ್ಲ ಸಾಲ.
ಅವ ದಿವಸ ಒಂದು ಟನ್ ಕಬ್ಬು ಹಾಕಿ ಕಡದು ಹೇರ್ತಾನ.
ಆಹಾ,
ಇವ್ರಿಗೆ ಅದರ ರೌಂದಿ ಬೆಳೆಯಕ್ ಆಗವಲ್ದು.
ಹೌದು.
ಹೆಂಗ ಕಬ್ಬು ಯಾರಿಂದ ಈ ಭೂಮಿ ಮೇಲೆ ಹುಟ್ಟುತ್ತೆ ಅಂತ ಕೇಳಿದ್ರ, ನಮ್ಮ ಸೂರ್ಯನಾರಾಯಣ ಅಮೃತ ಏನು ಕುಡುದಲ್ಲ, ಕುಡಿದು ಉಳಿದದ್ದು ಅಮೃತ ಈ ಭೂಮಿ ಮೇಲೆ ಬಿತ್ತು, ಅದರಿಂದ ಕಬ್ಬು ಹುಟ್ಟುತ್ತೆ.
ಆಹಾ, ಯಾರಿಂದ ಹುಟ್ಟೈತ್ರಿ? ಆ ಹೌದ್ಲಪ್ಪ, ಬಿದ್ದತಿ, ಹುಟ್ಟೈತ್ರಲೆ.
ದೇವ್ರ ಮುಂದೆ ಏನಾಗಿ ನಿಂತಿ, ನಿಶಾನಾಗಿ ನಿಂತಿ.
ಆಹಾ, ನಿಂತತ್ರಲೆ.
ಆ ಕಬ್ಬ ಹೋದ ಸಂಸ್ಕಾರ ಕೊಟ್ಟು ಅಂದ್ರ ಕುಡಿಯಾಕ ಕಬ್ಬಿನ ಹಾಲು ಆಕತಿ, ಮುಂದ ಉರಿಯಾಕ ಹಿಪ್ಪಿ ಆಕತಿ.
ಆಹಾ, ಏನೇನ್ ಆಕೈತಿ? ಆಕತಿರ್ಲೆ. ಆಹಾ, ಆಕತಿ.
ಅದನ್ನ ಹೋದ ಫ್ಯಾಕ್ಟ್ರಿಗೆ ಹಾಕಿದ್ವಿ ಅಂದ್ರ ಸಕ್ರಿ, ಕಲು ಸಕ್ರಿ, ಮಿದು ಸಕ್ರಿ, ಮುಂದೆ ಇನ್ನೊಂದು ಆಕತಿ.
ಏ ಸಕ್ಕರೆ ಆಕತಿ. ಆಹಾ, ಏನಾಕತಿ?
ನಿನಗೆ ಗುರುತಿಲ್ಲ ಅಪ್ಪ,
ಕಂಟ್ರಿ ಆಕತಿ.
ಕಂಟ್ರಿನೂ ಆಕತಿ, ಮಿಲ್ಟ್ರಿನೂ ಆಕತಿ, ಆಕತಿಲ್ಲ.
ಆಕತ್ರಲೆ. ಹೌದು.
ಅದ್ರೊಳಗೆ ಅಂತ ಶಕ್ತಿ ಐತಿ.
ಆಹಾ,
ನಮ್ಮ ಅಪ್ಪಗಳು ಮಾಡಿದ ಭೂಮಿ ಮೇಲೆ ಉಪಕಾರ.
ಹೌದು.
ಏನಾದ್ರೂ ನೀ ಬಾಯಾಗ ತುತ್ತು ಹಾಕಬೇಕಾದ್ರ ಯವ್ವ ನೀವು ಏನಾರ ಈ ಭೂಮಿಗೆ ಹಂಗಿದ್ರಿ ಅಂದ್ರೆ ನಿಮ್ಮದು ಏನಾರ ಕೂಣಿ ಇತ್ತಂದ್ರ,
ಆಹಾ, ಹೌದು. ನಿಂದ ಏನಾರ ಕುಮ್ಮಿನ ಇತ್ತಂದ್ರ, ನಿನ್ನ ಪಾವರ ಇತ್ತಂದ್ರ ಹೇಳಿ ಮುಂದೆ ಚೌಡಿಕಿ ಬಡಿ ಇಲ್ಲಿ.
ಮುಂದ ಮುಂದ ಇನ್ನೊಂದು ಬಿಟ್ರಪ್ಪ.
ಆಹಾ.
ಈ ಸದ್ದ ಇಲ್ಲಿ ಒಂದು ತೆಂಗಿನ ಗಿಡ ಹಚ್ಚಾರ, ತೆಂಗಿನ ಪರಕಿ.
ಹಚ್ಚಾರ್ಲ್ಯ. ಹೌದು.
ಆ ಗಿಡಕ್ಕೆ ಹೋಗಿ ನಿಂತೀವಿ ಅಂದ್ರೆ ನೆಳ್ಳ ಕೊಡ್ತದ, ಕಸ ಹೊಡ್ಯಾಕ ವಾರಿಯಾತ್, ಕುಡಿಯಾಕ ಎಳನೀರಾತ್, ಮುಂದ ಕಾಯಿ ಬಲಿತಂದ್ರ ದೇವ್ರಿಗೆ ಹೊಡ್ಯಾಕಾತ್, ಅದ ಪಾಟಿ ಉರಿಯಾಕಾತ್, ಅದ ಕಾಯಿ ಬಲತ್ತ ನೀರು ಹೋಗಿ ಬಾಬೂರಿ ಆತಂದ್ರ ಏನಾತು?
ನೆಳ ಕೊಡ್ತೈತ್ರಲ್ಯ. ಕಸಬರಿಗೆ ಆಕತಿ. ಆತ್ರಲ್ಯ. ಆಗೈತಿ. ಆಹಾ. ಒಡ್ಯಾಕಾಯ ಆತು. ಆಗೈತಿ. ಆಹಾ. ಏನಾಗೈತಿ?
ಹಡದವ್ರಿಗೆ ಕೊಬ್ಬರಿ ಕಾರ್.
ಕೊಬ್ಬರಿ ಬ್ಯಾಲ್ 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 ಕೊಬ್ಬರಿ ಬ್ಯಾಲ್.
ಯಾವ ಬ್ಯಾಲ?
ಕೊಬ್ಬರಿ ಬ್ಯಾಲ.
ಮಲ್ಲಪ್ಪನ ಬ್ಯಾಲ.
ಆಹಾ.
ಇವ್ರಿಗೊಂದಿಟ್ಟು ಕೊಡ್ರಿ
ಮಾಲಾಪನ ಮ್ಯಾಲ ಹೊತ್ತೇರಿ ಹೇಳ, ಅದೀಗೇನಲ್ಲ.
ಹಂಗ ಎಲ್ಲ ಆತು.
ಆಹಾ. ಹೌದು.
ಆಗ ಇನ್ನೊಂದಾತು, ಯಾರ್ಕೊಳ ಮುಂದೆ ಹಚ್ಕೊಳಕ್ಕೆ ಎಣ್ಣೆ ಆತು.
ಏನಾಗೈತ್ರಿ? ಆಗೈತ್ರಲ್ಲ.
ಇದನ್ನು ಉಪಕಾರ ಯಾರು ಮಾಡಿ ಅಂತ ಕೇಳಿದ್ರ ನಮ್ಮ ಸುಶ್ರುತ ಅಂತಕ್ಕಂತ ಒಬ್ಬ ಋಷಿ ಆದಿ ಕಾಲದೊಳಗೆ ದೇವಲೋಕದಾಗಿದ್ದು ಈ ಭೂಮಿ ಮೇಲೆ ತಂದು ಹಚ್ಚಿದ.
ಯಾರ್ ಮಾಡ್ಯಾರ? ಆಹಾ. ಹೌದ್. ತಂದ್ ಹಚ್ಚಾನ್ರಲ್ಯ.
ನಮ್ಮ ಅಪ್ಪ ಉಪಕಾರ ಮಾಡಿದ.
ಆಹಾ.
ಇನ್ನೊಂದೈತಿ
ಏನತಿ?
ತಮ್ಮ ತಾರು
ನಾ ಎಲ್ಲಿ ಬ್ಯಾರೆ ಅನ್ಲೆ ಹಂಗ ಬಿಡ್ಯಾನ.
ವೈರಿ ಇದ್ರು ತಿನ್ನಕ್ ತಲವಾಗಿ ತಾರ ಕೋತಮ್ಮ.
ಆಹಾ. ಬಿಟ್ಟ ಗಂಡನ ಬಟ್ಟಿಗೆ ಹಾಕ್ತದ.
ಏನದ?
ಎಲಿ ಅಡಿಕೆ.
ತಂಬಾಕು.
ಹೊಡಿ ಹೋಗ್ಲಿ.
ಹಂಗ ನಮ್ಮಪ್ಪ ಏನ್ ಮಾಡಿದ?
ಆಹಾ.
ವಾಣಿ ವಸ್ತ್ರ ಕಾಣ್ತಕ್ಕಂಥ ರಾಜ ಈ ಭೂಮಿ ಮೇಲೆ ಎಲೆ ಬಳ್ಳಿ ಹಚ್ಚಿದ.
ತಂದ ಹಚ್ಚಾನು.
ತಿನ್ನ ಕೆಲಿಯಾತು, ದೇವ್ರಿಗೆ ಏರ್ಸ ಕೆಲಿಯಾತು, ಮುತ್ತೈದಾರ ಉಡಿ ತುಂಬಾ ಕೆಲಿಯಾತು, ಹಣಮಪ್ಪ ಎಲಿ ಪೂಜೆ ಗಟ್ಸ ಕೆಲಿಯಾತು.
ಆಗೈತಿ. ಆಗೈತಿ. ಆಗೈತ್ರಲ್ಲ.
ನಮ್ಮ ಅಪ್ಪಗಳು ಇಂಥ ಉಪಕಾರ ಭೂಮಿ ಮೇಲೆ ಮಾಡ್ಯಾರು.
ಮಾಡ್ಯಾರು.
ನಿಮ್ಮ ಅವ್ವಗಳು ಏನೇನು ತಂದು ಹಚ್ಚಾರು, ಯಾವಲ್ಲಿ ಹಚ್ಚಾರು?
ಆಹಾ. ಹೇಳ್ರಿ ಮುಂದಿನ ಸಂದಿಗೆ ಹೇಳೆ ಮುಂದೆ ಇಲ್ಲಿ ಸಡ್ ಹೊಡೀನಿ.
ಇನ್ನೊಂದು ಏನು ಕೇಳ್ಯಾರು?
ಏನತ್ತ?
ರಕ್ತ ಭೂತಾಳ ಪೀಠ ಯಾರಿಗೆ ಎತ್ತೈತಿ ಕೇಳ್ಯಾರು.
ಯಾರಿಗೈತೆ ಕೇಳ್ಯಾರು?
ಪಕ್ಷಿ ದೇವ್ರು ಅಂತಕ್ಕಂತ ರಕ್ತ ಭೂತಾಳ ಪೀಠನ ಹೊಡೆದ ಅವನ ಪೀಠ ಮಾಡ್ಕೊಂಡು ಕೂತ ನನಗೇನಾರ ಆಶೀರ್ವಾದ ಮಾಡೋಣ, ವರ್ಷದಾಗ ಒಂದು ದಿವಸ ನೀನು ಎಡಗೈಲೆ ಪೂಜೆ ಆಗ್ಲತ್ತೇಳಿ ಆಶೀರ್ವಾದ ಮಾಡಿದ.
ಹೊಡೆದ. ಮಾಡ್ಕೊಂಡನ್ರಲ್ಲ. ಆಹಾ. ಹೌದು.
ಇದು ನೀವು ಕೇಳೋದು ರಕ್ತ ಭೂತಾಳ ಪೀಠದ ವಿಷಯ,
ತಿಳದಿಲ್ಲಿ. ನಮಗ್ ಗೊತ್ತಿದ ವಿಷಯ ಹೇಳಿದೀವ.
ಕಣ್ಣಾಡೋರು ಕೇಳುವಂತ ವಿಷಯ. ಎರಡು ನುಡಿ ಚಾಲ್ ಹಾಡಿ ದೊಡ್ಡ ಕಲಾವಿದರಿಗೆ.
ಆಹಾ. ಹೌದು. ಮುಂದಿಲ್ಲಿ ನಾವೇನು ಕೇಳ್ತೀವ?